ಹೊಸ ವರ್ಷಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತವನ್ನು ಕೋರ್ತಾ ತಮ್ಮೆಲ್ಲರ ಮುಂದೆ ಈಗ ಒಂದು ವಿಶೇಷವಾದ ಜಾದುವನ್ನು ಪ್ರದರ್ಶನ ಮಾಡ್ತಾ ಇದ್ದೀನಿ. ನನ್ನ ಹೆಸರು ನಾಗೇಂದ್ರ ಪ್ರಸಾದ್ ಅಂತ. ಕಳೆದ ನಲವತ್ನಾಲ್ಕು ವರ್ಷಗಳಿಂದ ಮ್ಯಾಜಿಕ್ ಶೋ ಮಾಡ್ತಾ ಇದ್ದೀನಿ. ಬನ್ನಿ ನನ್ನ ಒಂದು ಈ ಮ್ಯಾಜಿಕ್ ಶೋ ನೋಡಿ. ಈಗ
ನಮಸ್ಕಾರ, ನನ್ನ ಹೆಸರು ಮಿಲನ್. ನಾನು ಮ್ಯಾಜಿಷಿಯನ್ ನಾಗೇಂದ್ರ ಪ್ರಸಾದ್ ಅವ್ರ ಸ್ಟೂಡೆಂಟ್. ಮ್ಯಾಜಿಕ್ ನೋಡ್ರಿ. ಇವತ್ತು ನಾನು ಒಂದು ಚಿಕ್ಕ ರಸಗುಲ್ಲ ಇದೆ, ದೊಡ್ಡ ರಸಗುಲ್ಲ ಇದೆ. ಒಂದು ಮಾಡಿದ್ರೆ ದೊಡ್ಡದಾಗುತ್ತಲ್ವಾ? ಆದರೆ ಇದು ಆ ಥರ ಅಲ್ಲ ನೋಡ್ರಿ. Thank you.
ಈಗ ನೋಡಿ, ಈ ಮಕ್ಕಳು ಮ್ಯಾಜಿಕ್ ಮಾಡ್ತಾರೆ, ನಾನು ಮಾಡೋದಿಲ್ಲ. ಆಯ್ತಾ? ಮಾಡೋಣ. ನಿಮ್ಮ ಹೆಸರೆಲ್ಲ ಹೇಳ್ತೀರಾ? ಹೇಳಿ ಹೆಸರು.
ನಿತ್ಯ ಸಾನ್ವಿ ಕಾಮತ್, ಕೃಷಿ ಪಿ ಚಕ್ರವರ್ತಿ, ಉಷ್ಕಾ ಪಿ ಚಕ್ರವರ್ತಿ.
ಓಕೆ, ಈಗ ಇವ್ರೇನ್ ಮ್ಯಾಜಿಕ್ ಮಾಡ್ತಾರೆ ನೋಡೋಣ. ಆ ಈಗ ನಿಮಗೆ ಕಾಮನ ಬಿಲ್ಲು ಗೊತ್ತಾ? ಇದು ನೋಡಿ, ಕಾಮನ ಬಿಲ್ಲಿನ ಎಲ್ಲ ಬಣ್ಣಗಳು ಅಂದ್ರೆ ರೈನ್ಬೋ. ಈಗ ಒಬ್ಬೊಬ್ಬರಿಗೆ ಒಂದೊಂದು ಕಲರ್ ಕೊಡ್ತೀನಿ, ಮೇಲೆ ಎತ್ತಿಟ್ಕೋಬೇಕು. ಒಂದು ಎತ್ತಿಟ್ಕೊಳ್ಳಿ, ಎರಡು, ನಿಮಗೆ ಒಂದು, ಮೂರು ಇಟ್ಕೊಳ್ಳಿ ನೀವು. ಇವ್ರಿಗೆ ಯಾವ್ದು ಕೊಡೋದು ನೋಡ್ತಾ ಇದ್ದೀನಿ. ಇದು ತಗೋ ನಾಲ್ಕು. ಹೆಣ್ಮಕ್ಳು ಯಾವಾಗಲೂ ಮ್ಯಾಚಿಂಗ್ ಕೇಳ್ತಾರೆ, ತಗೊಳಮ್ಮ, ಮೇಲಕ್ಕೆ ತಿಳ್ಕೊ, ಆಯಿತಾ? ಈಗ ಇನ್ನೊಂದು ಇದೆ, ಇನ್ನೊಂದು ಏನು ಮಾಡಲಿ? ಈ ಕೈಲಿ ಇಟ್ಕೊಳ್ಳಿ, ಇನ್ನೊಂದು ನೀನು ಈ ಕೈಲಿ ಇಟ್ಕೊ, ಮೇಲಕ್ಕೆತ್ತಿ ಹಾಗೆ. ಈಗ ನೋಡಿ, ನಾನು ಮ್ಯಾಜಿಕ್ ಮಾಡಲ್ಲ, ಇವ್ರು ಮಾಡ್ತಾರೆ ಮ್ಯಾಜಿಕ್ಕು. ರೆಡಿನಾ? One two three. ಇವಾಗ ಬಣ್ಣದ ಹೆಸರು ಹೇಳ್ಬಿಟ್ಟು ಹಾಕ್ಬೇಕು. ಹಾಂ, ಬಣ್ಣದ ಹೆಸರು ಹಾಕಬೇಕು. ಯಾವ ಕಲರ್ ಗೊತ್ತಮ್ಮ ಇದು? ಯಾವ ಕಲರು? ಗ್ರೀನ್ ಅಂದರೆ ಹಸಿರು. ಇದು ಬ್ಲೂ. ಇದನ್ನು ಕಾಮನ್ ಬಿಲ್ಲಲ್ಲಿ ಪರ್ಪಲ್ ಅನ್ನಲ್ಲ, ಏನು ಹೇಳ್ತಾರೆ? ವೈಲೆಟ್ ಅಂತಾರೆ. ಹಾ, ಇದು ಅಲ್ಲ, ಇಂಡಿಗೋ ಅಂತಾರೆ.
Dark blue,
ಏನಂತಾರೆ?
indigo,
ಹಾ, ಡಾರ್ಕ್ ಬ್ಲೂನೇ, ಇದಕ್ಕೆ ಇಂಡಿಗೋ ಅಂತ ರೈನ್ಬೋಲಿ. ಇದು ರೆಡ್ಡೇನಾ?
red,
ಓಹೋ, ಇದು ಎಲ್ಲೋ.
yellow,
ಓಕೆ, ಈಗ ಎಲ್ಲರೂ ರೆಡಿನಾ? ಮಂತ್ರ ಹೇಳ್ಕೊಡ್ತೀನಿ, ಇಟ್ಕೊಳ್ಳಿ. ಈಗ ನಾನು ಹೇಳ್ತೀನಿ ಮಂತ್ರ, ನಾನು ಮಾಡ್ದಂಗೆ ಮಾಡಬೇಕು. ಅಬ್ರ ಕಡಬ್ರ,
abracadabra,
Hocus Pocus,
focus focus, Gili Gili, chum chum,
ಗಿಲಿಗಿಲಿ, ಚೂಮ್ ಚೂಮ್. ಕೈ ಹಾಕ್ತಿಗಿ ಎತ್ತಬೇಕು ಅದು. ಹೊಯ್, ಓ ಯಾಪ, ಎಲ್ಲ ಮೆಜಿಷಿಯನ್ಸ್ ಮಂತ್ರ ಹಾಕಿ ಮ್ಯಾಜಿಕ್ ಮಾಡಿಬಿಟ್ಟಿದಾರಲ್ಲ. ವಾವ್, ಇನ್ನ ಜ್ಞಾಪಕ ಇದೆಯಾ ಮಂತ್ರ? ಹಾಕೋಣ ಇನ್ನೊಂದ್ಸತಿ ಮಾಡ್ತೀರಾ? ಆ ಇಟ್ಕೊಳ್ಳಿ ಹೀಗೆ. ಅಬ್ರ ಕಡಬ್ರ,
abracadabra, focus focus, Gili Gili, chum chum.
Hocus Pocus, ಗಿಲಿಗಿಲಿ, ಚೂಮ್ ಚೂಮ್. ನೀ ತೆಗಿ. ವಾವ್, ನೋಡಿದ್ರ ಹೇಗ್ ಮಾಡ್ತಾ ಇದಾರೆ ಮಕ್ಕಳು? ಮಕ್ಕಳಿಗೆಲ್ಲ ಒಂದು ಚಪ್ಪಾಳೆ. ಆಯ್ತಾ? ಪ್ರೋಗ್ರಾಮ್ ನೋಡ್ತಾ ಇರೋರಿಗೆಲ್ಲ ವಿಶ್ ಮಾಡಿ ಹೀಗೆ. ಹಾಗೆ ಹ್ಯಾಪಿ ನ್ಯೂ ಇಯರ್ ಹೇಳ್ಬಿಡಿ.
Happy new year, happy new year.
Kannada ದಲ್ಲಿ ಹೇಳಿ ನೋಡೋಣ. Kannada ದಲ್ಲಿ ಹ್ಯಾಪಿ ನ್ಯೂ ಇಯರಾ? ಹೊಸ ವರ್ಷದ ಶುಭಾಶಯಗಳು ಹೇಳು.
ಹೊಸ ವರ್ಷದ ಶುಭಾಶಯಗಳು.
ಹಾ, ಇನ್ನೊಂದು ಜೋರಾಗಿ ಹೇಳ್ತೀರಾ? Happy new year,
Happy new year,
ಹೊಸ ವರ್ಷದ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು.
ಇದು ನೋಡ್ರಿ, ಬ್ಲ್ಯಾಕ್ ಕಲರ್ ಕ್ಲಾತ್ ಇದೆ ನೋಡ್ರಿ. ಬ್ಲ್ಯಾಕ್ ಅಂತ ಗೊತ್ತಲ್ವಾ? ಆದ್ರೆ ಇವಾಗ ನೋಡ್ರಿ ಯಾವ ಕಲರು.
ಏನಪ್ಪ ನಿನ್ನ ಹೆಸರು ಎಂದೆ?
ಅದಮ್ಯ.
ಆದಮ್ಯ. ನಿಂಗೆ ಮ್ಯಾಜಿಕ್ ಮಾಡಕ್ ಬರುತ್ತಾ? ಹೇಳ್ಕೊಡ್ತೀನಿ, ಮಾಡ್ತೀಯಾ? ಯಾವ ಮ್ಯಾಜಿಕ್ ಹೇಳ್ಕೊಡ್ಲಿ? ಸ್ವೀಟ್ ಮಾಡೋದು ಹೇಳ್ಕೊಡ್ಲಾ, ದುಡ್ಡು ಮಾಡೋದು ಹೇಳ್ಕೊಡ್ಲಾ?
ಸ್ವೀಟ್ ಮಾಡಿ.
ಸ್ವೀಟ್ ಮಾಡಕ್ಕೆ ಏನ್ ಬೇಕು ನಮಗೆ? ಸಕ್ಕರೆ ಅಲ್ವಾ? ಸಕ್ಕರೆ ತರಕ್ಕೆ
ದುಡ್ಡು.
ನೋಡಿದ್ಯಾ, ಎಲ್ಲೋದು ದುಡ್ಡಿಗೆ ಬರ್ತೀವಿ. ಫಸ್ಟು ದುಡ್ಡು ಮಾಡೋದು ಹೇಳ್ಕೊಡ್ತೀನಿ, ಆಮೇಲೆ ಅದ್ರಲ್ಲಿ ಸಕ್ಕರೆ ತಂದು ಸ್ವೀಟ್ ಮಾಡೋಣ, ಆಯ್ತಾ? ಇಲ್ಲಿ ನೋಡಿ, ಇಲ್ಲಿ ನನ್ನ ಹತ್ರ ಒಂದು ಪಾತ್ರೆ ಇದೆ. ಪಾತ್ರೆಯಲ್ಲಿ ಏನೋ ಹೋಲ್ ಇದೆಯಾ ನೋಡು, ಏನಾದ್ರು ಇದೆಯಾ ಇದರಲ್ಲಿ?
ಇಲ್ಲ.
ಏನಿಲ್ಲ. ಈಗ ನಿಂಗೆ ಮ್ಯಾಜಿಕ್ ಮಾಡಕ್ ಬರುತ್ತಾ? ಬರಲ್ಲ. ಹೇಳ್ಕೊಡ್ತೀನಿ, ಮಾಡ್ತೀಯಾ? ಈಗ ದುಡ್ಡು ಬರ್ಸ್ಬೇಕು. ಹೇಗೆ ಬರ್ಸ್ಬೇಕು? ಕಷ್ಟಪಟ್ಟು ಬರ್ಬೇಕಾ, ಈಸಿಯಾಗಿ ಬರ್ಬೇಕಾ?
ಈಸಿಯಾಗಿ.
ಹಾಂ ಹಾಂ, ಈಸಿಯಾಗಿ ಬರಬೇಕು. ಏನೂ ಇಲ್ಲ ಅಂದೆ ಅಲ್ಲ? ತಿರ್ಗಲ್ಲಿ ಒನ್ ಟೂ, ಏನಿದು? ಏಯ್, ಇಲ್ಲೊಂದು ಕಾಸು ಇಟ್ಕೊಂಡ್ ಬಂದಿದ್ಯಲ್ಲ ನೋಡಿ. ಏ ಏಯ್, ಅಲ್ಲಿ ನೋಡಲ್ಲಿ, ತಿರ್ಗೋ, ಕ್ಯಾಚ್ ಮಾಡೋದು ಹಿಂಗೆ ಹಾಕಿದ್ರಲ್ಲಿ ಬಂದ್ಬಿಡ್ತು. ಲೆಫ್ಟ್ ಹ್ಯಾಂಡ್ ಕ್ಯಾಚ್ ಹಿಡಿ, ಹಾಕು. ಕಿವಿಯಿಂದ ತೆಗಿ, ಹಾಕು. ಈ ಕಡೆ ಕಿವಿಯಿಂದ, ಇಲ್ಲಿಂದ, ಮೂಗಿಂದ. ನೋಡಿದ್ರಾ? ಮನಿ ಪ್ಲಾಂಟ್, ದುಡ್ಡಿನ ಗಿಡ. ನಾವು ಒಂದೊಂದೇ ಬೇಡ, ಎರಡು ಕೈಲು ಕ್ಯಾಚ್ ಹಿಡಿ, ಹಾಕು.
ಎಷ್ಟು ದುಡ್ಡು ಬಂದ್ಬಿಟ್ಟಿದೆ. ಈಗ ಈ ಮ್ಯಾಜಿಕ್ಕಿಂದ ಏನು ಕಲ್ತ್ಕೊಂಡೆ? ಹೇಗೆ
ಮನಿ ಮಾಡೋದು.
ಮನಿ ಮಾಡೋದಲ್ಲ, ನೀ ಹತ್ರ ದುಡ್ಡಿದ್ರೆ ಜನ ಬಂದು ಇದೇ ಥರನೇ ಆ ಕಡೆ ಈ ಕಡೆಯಿಂದ ಕಿತ್ಕೊಂಡು ಹೊರ್ಟೋಗ್ತಾರೆ. ಅದೇ ವಿದ್ಯಾಬುದ್ಧಿ ಇದ್ರೆ ಯಾರೂ ಕದಿಯಕ್ಕಾಗಲ್ಲ. ಅವಾಗ ದುಡ್ಡು ನಿನ್ನಿಂದೆ ಬರುತ್ತೆ. ಅರ್ಥ ಆಯ್ತಾ? ಈಸಿ ಮನಿ ಬೇಕಾ? ಆ ಹಾ, ನೀನ್ ಈಸಿ ಮನಿ ಎಲ್ಲ ಕೊಟ್ಬಿಡು.
ಬೇಡ ಬೇಡ.
ಅರ್ಥ ಆಯ್ತಾ? ಈಸಿ ಮನಿಯಿಂದೆ ಹೋಗ್ಬಾರ್ದು. ತಮ್ಮ ಹೆಸರೇನು?
ದಿನೇಶ್ ಕುಮಾರ್.
ದಿನೇಶ್ ಕುಮಾರ್.
ಹ್ಞೂ.
ನಿಮಗೆ ಮ್ಯಾಜಿಕ್ ಮಾಡಕ್ ಬರುತ್ತಾ?
ಬರಲ್ಲ ಸರ್.
ಬರಲ್ಲ. ನಾ ಹೇಳ್ಕೊಡ್ತೀನಿ, ಮಾಡ್ತೀರಾ?
ಹ್ಞೂ, ಹಾಂ, ಮಾಡ್ತೀನಿ ಸರ್.
ಓಕೆ. ಏನು ಏನು ಮಾಡ್ತಾ ಇದ್ದೀರಾ ಈಗ? ಕೆಲಸ ಮಾಡ್ತಾ ಇದ್ದೀರಾ?
ಹಾಂ, ಹೌದು ಸರ್.
ಈಗ ನೋಡಿ, ನಾನು ಹೆಂಗೆ ಮಾಡ್ತೀನಿ ಹಾಗೆ ಮಾಡಬೇಕು.
ಹ್ಞೂ, ಆಯ್ತು ಸರ್.
ಇಲ್ಲಿ ನನ್ನ ಹತ್ರ ಎರಡು ಕಲರ್ ಪೇಪರ್ ಇದೆ, ಆಯಿತಾ?
ಹ್ಞೂ ಹ್ಞೂ
ಇದನ್ನು ನಾನು ಏನು ಮಾಡ್ತೀನಿ, ಇನ್ನೊಂದು ಸೆಟ್ ಇಲ್ಲ, ಅದಕ್ಕೆ ಒನ್ ಬೈ ಟು ಮಾಡಬೇಡ, ಆಯಿತಾ?
ಹ್ಞೂ ಹ್ಞೂ
ತೊಳಿ, ಇಟ್ಕೊಂಡು ನಾನು ಮಾಡ್ದಂಗೆ ಮಾಡ್ತೀರಾ?
ಹ್ಞೂ ಹ್ಞೂ.
ಹಾಂ, ತೊಳಿ, ಹೀಗೆ ಮಾಡಿ.
ಸ್ಮೈಲ್ ಮಾಡ್ತಾ ಮಾಡಿ. ಹಾಗೆ ಹಿಂಗನ್ನಿ, ಅಂಟ್ಕೊಂತ ಅಂಟ್ಕೊಳ್ಳಿಲ್ಲ, ಹಿಂಗೆ ಮಾಡಿ, ಈ ಥರ ಇಟ್ಕೊಳ್ಳಿ, ಒಂದ್ರ ಮೇಲೆ ಒಂದು ಇಟ್ಕೊಳ್ಳಿ.
ಇಲ್ಲ.
ಆಯಿತಾ?
ಆಯ್ತು.
ಹಿಂಗೆ ಇಟ್ಕೊಳ್ಳಿ, ಅಡ್ಡ ಅಡ್ಡ ಇಟ್ಕೊಳ್ಳಿ, ಹರೀರಿ. ಆಯಿತಾ? ತಿರ್ಗಾ ಸ್ವಲ್ಪ ಸ್ವಲ್ಪನೇ ಹರೀರಿ, ಈ ಥರ ಎಷ್ಟೆಷ್ಟಾಗುತ್ತೆ ಅಷ್ಟೆಷ್ಟು ಹರೀರಿ,
ಹ್ಞೂ
ಹರೀರಿ. ಚಿಕ್ಕ ವಯಸ್ಸಿನಲ್ಲಿ ಪುಸ್ತಕ ಎಲ್ಲ ಹರಿತಿದ್ರ ಹಿಂಗೆ? ಹಾಂ, ನೋಡು ಗೊತ್ತಾಗುತ್ತೆ. ಈಗ ಹಿಂಗೆ ಮಾಡಿ, ಎಲ್ಲ ಉಂಡೆ ಮಾಡಿಬಿಡಿ. ಉಂಡೆ ಮಾಡಿಬಿಟ್ಟು ಕೈಯಲ್ಲಿ ಇಟ್ಕೊಂಬಿಡಿ ಹಿಂಗೆ ಎಲ್ಲ ಮಾಡಿಬಿಟ್ಟು ಹಿಂಗೆ ಕೈಲಿ ಇಟ್ಕೊಳ್ಳಿ.
ಹ್ಞೂ
ಆಯಿತಾ?
ಹ್ಞೂ
ಮ್ಯಾಜಿಕ್ ಸಾಲ್ಟ್ ಇದೆ ಗೊತ್ತಾ ನಿಮಗೆ?
ಹ್ಞೂ ಮ್ಯಾಗಿ ಸಾಲ್ಟ್ ಉಪ್ಪು.
ಮ್ಯಾಜಿಕ್ ಸಾಲ್ಟ್, ಮ್ಯಾಜಿಕ್ ಉಪ್ಪು ನನ್ನ ಹತ್ರ ಇದೆ, ಕಾಣುತ್ತಾ?
ಹ್ಞೂ ಹ್ಞೂ ಕಾಣ್ತದೆ.
ನೋಡಿ ಹಾಕ್ತೀನಿ.
ಹ್ಞೂ
ನೀವು ಜೋಮಿನ ತೆಗೆದಾಕಿ. ಏನು ಹಾಕಿದ್ರಿ?
Salt sir.
ಸಾಲ್ಟಾ ಇತ್ತಾ?
ಹ್ಞೂ ಇಲ್ಲ ಸರ್.
ಇಲ್ಲ, ಆಯಿತು, ಇಟ್ಕೊಳ್ಳಿ.
ಹ್ಞೂ
ಅಬ್ರ ಕಡಬ್ರ ಅನ್ನಿ.
ಆಕ್ರಕಡಬ್ರ.
ಗಾಬ್ರ ಅಂತೀರಲ್ರಿ, ಅಬ್ರ ಕಡಬ್ರ.
ಹ್ಞೂ ಆಫ್ರಿಕಡಬ್ರ.
ಹಾಂ, ಓಪನ್ ಮಾಡಿ, ಚುರ್ಚುರಿ ಚುರ್ಚುರಿ ಓಪನ್ ಮಾಡಿ, ಹಾಗೆ ಹಾಗೆ ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ. ಓಹೋ ಹೋ, ಏನಾಯ್ತು?
ಬರಲಿಲ್ಲ.
ಬರಲೇ ಇಲ್ವಾ ನಿಮಗೆ?
ಹ್ಞೂ ಹ್ಞೂ
ನಿಮಗೆ ಒಂದು ಒಳ್ಳೆ ಗಿಫ್ಟ್ ಕೊಡ್ತಾ ಇದ್ದೀನಿ, ಆಯಿತಾ?
ಹ್ಞೂ ಹ್ಞೂ ಸರ್.
ಟೋಪಿ ಹಾಕ್ತಾ ಇದ್ದೀನಿ ಅನ್ಕೋಬೇಡಿ, ಇದು ಬನ್ನಿ ಹತ್ರ, ಹೊಸ ವರ್ಷಕ್ಕೆ ನಿಮಗೊಂದು ಉಡುಗೊರೆ, ಆಯ್ತಾ?
ಹ್ಞೂ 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 thank you sir.
ಆಯ್ತು. ಯಾವುದೇ ರೀತಿ ಯಾವುದೇ ಪ್ರಾಣಿಗೆ ಹಿಂಸೆ ಮಾಡಬಾರ್ದು. ಸೊ ಆ ಒಂದು ಇದಕ್ಕೋಸ್ಕರನೇ ನಾ ಈ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ, ದಯವಿಟ್ಟು ಪ್ರಾಣಿ ಹಿಂಸೆ ಮಾಡಬೇಡಿ. ಈಗ ನೋಡಿ, ಇದು ನನ್ನ ಮೆಸೇಜ್ನ ತಗೊಂಡು ಹೋಗುತ್ತೆ.
ಈಗ ನೋಡಿ, ಇನ್ನೊಂದು ನಿಮ್ಮ ಕಣ್ಣಿಗೆ ಭ್ರಮೆ ಉಂಟು ಮಾಡುವಂಥ ಮ್ಯಾಜಿಕ್ಕು ಹಿಪ್ನಾಟಿಸಮ್ ಮಾಡಿ ಮಾಡ್ತೇನೆ. ಮೇಡಮ್, ತಮ್ಮ ಹೆಸರು?
ಅನೀಸ್.
ಅನೀಸ್. ಅನೀಸ್ ಅವರೇ, ಈಗ ಇಲ್ಲಿ ಕೂತ್ಕೊಳ್ಳಿ. ನಾನು ನಿಮ್ಗೊಂದು ಮ್ಯಾಜಿಕ್ ಮಾಡ್ತೀನಿ, ಭಯಪಡಬೇಡಿ, ಭಾಳ ಸೇಫ್ ಇದು. ಅಲ್ಲಿ ಮುಂದೆ ನೋಡ್ತಾ ಇರಿ. ಈಗ ನೋಡಿ, ಹಿಪ್ನಾಟೈಸ್ ಮಾಡ್ತೀನಿ. ಹಾಗೇ you are closing your eyes. ಹಾಂ, ಈಗ ನೋಡಿ, ಇವ್ರನ್ನ ಹೇಳ್ದಂಗೆಲ್ಲ ಕೇಳ್ತಾರೆ. Open your eyes. ಹಾಗೆ ಅವರು ಬೇರೆ ಒಂದು ಭ್ರಮಾಲೋಕದಲ್ಲಿದ್ದಾರೆ. ಇದು ಇಟ್ಕೋಬೇಕು, ಜಸ್ಟ್ ಕ್ಯಾಚ್ this. ಹಾಗೆ ಹಾಗೆ ಇಟ್ಕೋಬೇಕು. ಈಗ ಇದು ಮುಂದೆ ಕವರ್ ಮಾಡ್ತೀನಿ, ಹಾಗೆ ಇನ್ನೊಂದು ಕವರ್ ಮಾಡ್ತೀನಿ. ಓಕೆ, ಇಲ್ಲಿ ನನ್ನ ಹತ್ರ ಒಂದು ಚಾಕು ಇದೆ. ಚಾಕುವಿಂದ ಚುಚ್ಚಿದ್ದೀನಿ. ಈಗೇನಾಗತ್ತೆ ಅಂತಂದರೆ ಮೇಲೆತ್ತಿಗೆ ಮೇಲೆತ್ತಿ ಹಾಗೆ. ಈಗ ನೋಡಿ, ಆಯಿತು. ಈಗ ನೋಡಿ, ಒನ್ ಟೂ ಆ್ಯಂಡ್ ತ್ರೀ. ಈಗ ಮತ್ತೆ ಇದನ್ನು ಹಾಕ್ತೀನಿ, ಇದನ್ನು ಎತ್ತುತ್ತೀನಿ. ಈಗ ಡಿಹಿಪ್ನಟೈಸ್ ಮಾಡ್ತಾ ಇದ್ದೀನಿ. ಈಗ ನಿಮ್ಮ ಹೆಸರು ಹೇಳಿ.
ಅನೀಸ್.
ಓಕೆ, ಸರಿಯಾಗಿದೆ. ಈಗ ಎಷ್ಟಿದು? ತ್ರೀ. ಓಕೆ. ಈಗ ನೋಡಿ, ನನ್ನ ಹತ್ರ ಇಲ್ಲಿ ಮಾಯಾ ಕೊಡ ಇದೆ. ಈ ಮಾಯಾ ಕೊಡದಲ್ಲಿ ನಮ್ಮ ದೇಶದ ಎಲ್ಲ ನದಿಗಳ ನೀರು ಇದೆ. ನೀವು ನಂಬಲ್ಲ ಅಲ್ಲ? ಈಗ ನೋಡಿ, ಮೊದಲನೇದಾಗಿ ನಮ್ಮ ಭಾರತದ ಪ್ರಸಿದ್ಧ ನದಿಯಾದಂಥ ಗಂಗಾ ನದಿ ನೀರು. ಇದು ಗಂಗಾ ನದಿ ನೀರು. ಈಗ ನೋಡಿ, ಯಾವುದು ಯಮುನಾ ನದಿ ಬರ್ತಾ ಇದೆ, ನೋಡ್ತಿದ್ದೀರಾ? ಯಮುನಾ ನದಿ ನೀರು ಬರ್ತಾ ಇದೆ. ಬುದ್ಧಿವಂತರಿಗೆ ಮಾತ್ರ ಕಾಣುತ್ತೆ ಅಷ್ಟೇ ನೀರು, ಆಯ್ತಾ? ಇದು ಯಮುನಾ ನದಿ ನೀರು. ಈಗ ನೋಡಿ, ಇದು ಕೃಷ್ಣಾ ನದಿ ನೀರು ಬರ್ತಾ ಇದೆ. ಬಂತು ಬಂತು ಬಂತು, ಕೃಷ್ಣಾ ನದಿ ನೀರು ಇದು.
ಈಗ ನಮ್ಮ ಕರ್ನಾಟಕದ ಕಾವೇರಿ, ತಲಕಾವೇರಿಯಿಂದ ಬರ್ತಾ ಇದೆ ನೋಡಿ ಕಾವೇರಿ ನೀರು. ಬಂತು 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 ಸೇರ್ತು. ಕಾಣಿಸ್ತಾ? ಇದು ನಮ್ಮ ಕಾವೇರಿ ನದಿ ನೀರು. ಈಗ ಈ ನೀರು ರಾಜಸ್ಥಾನ್ ಊರಿಂದು. ಓ, ರಾಜಸ್ಥಾನ್ ಮರಳುಗಾಡು ಅಲ್ವಾ? ಅಲ್ಲಿ ನೀರೇ ಇರೋದಿಲ್ಲ, ಭಾಳ ಕಷ್ಟ ಅವ್ರಿಗೆ. ಆದರೆ ಓಯಸಿಸ್ ಅಂತ ಇರುತ್ತೆ, ಆ ನದಿ ನೀರು ಬರುತ್ತೆ ನೋಡಿ, ಓಯಸಿಸ್ ನೀರು ಬರುತ್ತೆ ನೋಡಿ. ಈಗ ಓಯಸಿಸ್ ನೀರು ರಾಜಸ್ಥಾನ್ದು ನೋಡಿ. ಈಗ ನಿಮ್ಗೊಂದು ಮ್ಯಾಜಿಕ್ ಹೇಳ್ಕೊಡ್ತೀನಿ.
ಹಾಂ ಸರ್.
ತಮ್ಮ ಹೆಸರೇನು?
Ajit Kumar
Ajit Kumar. ಎಲ್ಲಿ ಕೆಲಸ ಮಾಡ್ತೀರಾ?
sir, government degree college, Vijayanagara.
Okay. ನಿಮ್ಗಿವಾಗ ಒಂದು ಮ್ಯಾಜಿಕ್ ಹೇಳ್ಕೊಟ್ರೆ ಕಲ್ತ್ಕೊಳ್ಳೋವಂಥ ಇಂಟ್ರೆಸ್ಟ್ ಇದೆಯಾ?
Yes sir.
Okay. ನಿಮಗೆ ಒನ್ ಟೂ ತ್ರೀ ಫೋರ್ ಎಣ್ಸಕ್ಕೆ ಬರುತ್ತಾ?
ಹಾಂ, ಬರುತ್ತೆ ಸರ್.
ಓಕೆ. ಈಗ ನೋಡಿ, ಇಲ್ಲಿ ಹತ್ರ ಏನಿದು?
ರಿಂಗ್,
ರಿಂಗ್. ಯಾವ ರಿಂಗ್ ನೋಡಿ? Steel ring ಅಲ್ವಾ?
steel ring. Yes yes sir.
ಸಾಲಿಡ್ ಆಗಿದೆ. Okay, ನಾ ಹಾಕ್ತಾ ಹೋಗ್ತೀನಿ, ನೀವು ಎಣಿಸ್ತಾ ಹೋಗಿ.
Yes sir.
ಇದು one two three four five.
One two three four five six.
ನೋಡಿ, ಇದು ಇರೋದೇ ಎರಡು. ಸೊ ಇದು ಬ್ಲೈಂಡ್ ಕೌಂಟ್ ಅಂತಾರೆ. ಮ್ಯಾಜಿಕಲ್ಲಿ ಮಿಸ್ಡೈರೆಕ್ಷನ್ ಮಾಡೋದು ನಾವು ಹೀಗೆ ಶಬ್ದದಿಂದ, ಅರ್ಥ ಆಯ್ತಾ? ಈಗ ಗಮನ ಇಟ್ಟು ನೋಡಿ.
Yes sir.
ಇದು ಇದು
Three four five six seven.
Seven. One ring left ಹ್ಯಾಂಡಲ್ಲಿ ಇಟ್ಕೊಳ್ಳಿ, ಒಂದು ರೈಟ್ ಹ್ಯಾಂಡಲ್ಲಿ ಇಟ್ಕೊಳ್ಳಿ, ಆಯ್ತಾ? ಈಗ ನಾನು ಮಾಡ್ದಂಗೆ ಮಾಡಿ, ಆಯ್ತಾ?
Yes sir.
ಇದನ್ನ ಟಚ್ ಮಾಡಿ, ಆಯ್ತಾ?
Okay.
ಹೇಳಿ. ಅಬ್ರ ಕಡಬ್ರ ಹೋಕ ಪೋಕ ಗಿಲ್ಗಿಲಿ ಪಶು ಪುಷುಂ ಪ್ರಸ ಪಿಶುಂ.
Pusham
ಓ, ಕಷ್ಟ ಆಗ್ತಿದೆ ಮಂತ್ರ ಹೇಳಕ್ಕೆ. ಹಾಗಿದ್ರೆ ಬೇರೆ ಮಂತ್ರ ಚೇಂಜ್ ಮಾಡ್ತೀನಿ. ನನ್ನ ಹೆಸರು ಗೊತ್ತಾ?
Prasad,
Nagendra Prasad. ಹೇಳಿ, Nagendra Prasad. Oh sorry, S P Nagendra Prasad.
Nagendra Prasad, S P Nagendra Prasad,
Oh, magician S P Nagendra Prasad.
magician S P Nagendra Prasad,
ಓ, ನಾ ಮರ್ತೇ ಬಿಟ್ಟೆ, sorry. Great magician S P Nagendra Prasad.
great magician S P Nagendra Prasad.
ಇದರ ಹೀಗೆ ಹೇಳ್ಬಿಡಿ ಸಿಂಪಲ್ ಆಗಿ, the world's greatest magician S P Nagendra Prasad.
ಹೇಗೆ ಸರ್? ಹೇಗೆ sir? The world's greatest magician S P Nagendra Prasad.
ಓ, ಎಷ್ಟು ಫ್ಲೂಯೆಂಟ್ ಆಗಿ ಬರುತ್ತೆ ನೋಡಿ. ಅದಕ್ಕೆ ಮ್ಯಾಜಿಕ್ಕು ಯಾರು ಮಾಡಿದ್ದು ಅಂದ್ರೆ ಈ ಥರ ಹೇಳ್ಬೇಕು ಫುಲ್ ಹೆಸರು. ಈಗ Cut ಮಾಡಿಬಿಡ್ಲಾ?
Yes sir.
ನನ್ನನ್ನಲ್ಲ, ಹೆಸರನ್ನ ಹೇಳಿ. ಮೆಜಿಷಿಯನ್ ಪ್ರಸಾದ್.
Magician Prasad.
ಆಗ್ಲಿಲ್ಲ ನೋಡಿ.
ಆಗಲಿಲ್ಲ ಸರ್.
ಈಗ ಇಟ್ಕೊಂಡು ಮೆಜಿಷಿಯನ್ ಪ್ರಸಾದ್
ಮೆಜಿಷಿಯನ್ ಪ್ರಸಾದ್.
ಆಗಿಲ್ಲ. ಹಿಂಗೆ ಇಟ್ಕೊಳ್ಳಿ ಸಪ್ರೇಟ್ ಸಪ್ರೇಟಾಗಿ. Do like this. ಹೇಳಿ, my god,
My god,
not your god, my god. Say your god, your god.
your god.
Okay. Your ನಿಮ್ಮ ದೇವ್ರನ್ನ ನೋಡಿದ್ದೀರಾ?
ನೋಡಿದ್ದೀನಿ ಸರ್, ಅಲ್ಲಿ ಆತ್ಮದಲ್ಲಿ
ಎಲ್ಲಿ ಓಡಾಡೋ ದೇವರು ನೋಡಿಲ್ಲ.
ನೋಡಿಲ್ಲ.
ಹೇಳ್ತೀನಿ ಕೇಳಿ. ನಿಮಗೆ ಹುಟ್ಟಿದಾಗಿಂದ ನಿಮ್ಮ ಸ್ಕೂಲ್ ಫೀಸ್ ಕಟ್ಟಿದ್ದು, ನಿಮಗೆ ಊಟ ಮಾಡಿಸಿದ್ದು ಯಾರು? ಯಾವ ದೇವರು?
Father mother.
ಹಾ, ಪೇರೆಂಟ್ಸೇ ಮದರು, ಅರ್ಥ ಆಯ್ತಾ?
Yes sir.
So ನಾವೆಷ್ಟೇ ಪಾಠ ಯಾರಿಗೆ ಏನೇ ಹೇಳ್ಕೊಟ್ರು ಮೊದಲು ಇದು ಮಕ್ಳಿಗೆ ಹೇಳ್ಕೊಡ್ಬೇಕು. ನಮ್ಮ ಪೋಷಕರೇ ದೇವರು.
ಮೊದಲ ದೇವರು.
ಹಾ, ಈಗ ಇಟ್ಕೊಳ್ಳಿ, ಹಿಂಗೆ ಮಾಡಿ. ಆಗಿಲ್ಲ, ನೋಡ್ತಾ ಇರಿ, ಗಮನ ಇಟ್ಟು ನೋಡಿ ಇಲ್ಲಿ.
ಆಗಲಿಲ್ಲ ಸರ್.
One two three. ಹೋಲಿಲ್ವಾ ಅಲ್ಲಿ?
ಇಲ್ಲ ಸರ್,
ಇಲ್ವೇ ಇಲ್ಲ.
ಹೋಗಲಿಲ್ಲ.
ಸಂತೋಷ ಅಂದ್ರೆ ಏನ್ ಗೊತ್ತಾ ನಿಮ್ಗೆ? ಸಂತೋಷ ಅನ್ನೋದು ನಮ್ಮ ಮನಸ್ಸಿನ ಸ್ಥಿತಿ.
ಹೌದು, ನಮ್ಮೊಳಗೆ ಇರುತ್ತೆ.
ಎಲ್ಲಿರುತ್ತೆ? Very good. ಅದೇ ತರ ಹೋಲ್ ಅಂದ್ರಿ, ಹೋಲ್ ಎಲ್ಲಿದೆ ಇಲ್ಲಿ? ಇದ್ರ ಒಳಗಡೆನೆ ಇದೆ ನೋಡಿ. ನಮ್ಮ ಸಂತೋಷ ಈ ತರ ಇರುತ್ತೆ ಇಷ್ಟು ದೊಡ್ಡದಾಗೆ, ಆದ್ರೆ ನಾವೆಲ್ಲೋ ಹೊರಗಡೆ ಹುಡುಕ್ತೀವಿ, ಹೊರಗಡೆ ಹುಡುಕರು ಸಿಕ್ಕಲ್ಲ. ಅದ್ರ ಒಳಗಡೆ ನೋಡೋಂಥ ದೃಷ್ಟಿ ಬೇಕು, ಆಯ್ತಾ? ಅದಕ್ಕೆ ನೋಡಿ ಈಗ ಓಪನ್ your eyes, ದೊಡ್ಡದಾಗಿ ಹಾಗೆ ನೋಡಿ. ಈಗ ಈಗ ನೋಡಿ, ಒನ್ ಟೂ ತ್ರೀ, ಬನ್ನಿ ಇಲ್ಲಿ. ಇವಾಗ ನೀವು ನಿಮ್ಮ ಕೈಲಿ ಮ್ಯಾಜಿಕ್ ಮಾಡ್ತೀನಿ.
Yes sir.
ಉಫ್ ಅನ್ಬೇಕು. ಓಕೆ, ಉಫ್ ಅನ್. ವಾ, ವೆರಿ ಗುಡ್. ಈಗ ಇನ್ನೊಂದ್ಸತಿ,
ಉಫ್
ಟೂ, ಇನ್ನೊಂದ್ಸತಿ ಅದೇ ಥರ ಉಫ್ ಅಂದ್ಬಿಟ್ಟು ತೆಗೀರಿ ನೋಡೋಣ.
ಉಫ್ ಉಫ್. ಆಗಲಿಲ್ಲ ಸರ್.
ಬರ್ಲಿಲ್ವಾ?
ಇಲ್ಲ.
ನೋಡಿ ಈಗ ನೋಡಿ ಇಲ್ಲಿ, one two three. Thank you, thank you very much.
Thank you sir.